ಎಲ್ಲರಿಗೂ ನಮಸ್ಕಾರ. ಶಕು ಕುಕ್ಸ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಹಾಗೂ Ugadi ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನಿಮಗೆ Ugadi ಹಬ್ಬದ ದಿನದಂದು ಮಾಡುವ ವಿಶೇಷವಾದ ರೆಸಿಪಿಯನ್ನು ತಿಳಿಸಿಕೊಡುತ್ತೇನೆ. ನಮಗೆ Ugadi ಹಬ್ಬದ ದಿನದಿಂದ ಹೊಸ ವರ್ಷವು ಪ್ರಾರಂಭವಾಗುತ್ತದೆ. ಹಬ್ಬದ ದಿನ ಮೈಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿ ನಂತರ ಬೇವು ಬೆಲ್ಲವನ್ನು ಸೇವಿಸುತ್ತೇವೆ. ಈ ಬೇವು ಬೆಲ್ಲವು ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕದಲ್ಲಿ ವಿಭಿನ್ನವಾಗಿ ಮಾಡುತ್ತಾರೆ. ಅದು ಹೇಗೆ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಉತ್ತರ ಕರ್ನಾಟಕದಲ್ಲಿ ಹೊಸ ಮಡಕೆ ತಂದು ಅದರಲ್ಲಿ ಬೇವು ಮಾಡ್ತಾರೆ. ನಾನು ಇಲ್ಲಿ ಮಡಕೆನ ಏನು ತೊಗೊಬಂದು ಮಾಡ್ತಿಲ್ಲ, ಹಾಗೆ ಪಾತ್ರೆಯಲ್ಲೇ ಮಾಡಿ ತೋರಿಸ್ತೇನೆ. ಈಗ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಹೊಸ ಹುಣಸೆಹಣ್ಣನ್ನು 2-3 ಹುಣಸೆಹಣ್ಣನ್ನ ತಗೊಂಡು ನೆನೆಸಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹೊಸ ಹುಣಸೆಹಣ್ಣು ಇಲ್ಲ ಅಂದರೆ ಹಳೆ ಹುಣಸೆಹಣ್ಣೇ ನೆನೆಸಿಟ್ಕೊಳ್ಳಿ. ನಾನು ಹಬ್ಬಕ್ಕೆ ಅಂತ ಹೊಸ ಹುಣಸೆಹಣ್ಣು ತಂದಿದ್ದರಿಂದ ಹೊಸ ಹುಣಸೆಹಣ್ಣೇ ನೆನೆಸಿಟ್ಕೊಂಡಿದ್ದೀನಿ. ಆ ಹುಣಸೆಹಣ್ಣಿನ ರಸನ ನೀಟಾಗಿ ಹಿಂಡಿ ಸೋಸಿ ಇಟ್ಕೊಂಡಿದ್ದೀನಿ ಒಂದು ಬಟ್ಟೆಗೆ. ಒಂದು ದಪ್ಪನೇ ಸೇಬನ್ನು ಅರ್ಧ ಭಾಗದಷ್ಟು ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಲ್ಲಂಗಡಿ ಹಣ್ಣನ್ನು ಒಂದು ಬಟ್ಟಲಿನಷ್ಟು ಕಟ್ ಮಾಡಿಟ್ಕೊಳ್ಳಿ. ಒಂದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಎಲ್ಲ ಹಣ್ಣನ್ನು. ಕರ್ಬೂಜ ಒಂದು ಬಟ್ಟಲು, 3 ಸಣ್ಣದ ಪುಟ್ಟ ಬಾಳೆಹಣ್ಣನ್ನು ಒಂದು ಬಟ್ಟಲಿನಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬಾಳೆಹಣ್ಣು ಇರುತ್ತೆ ಅದನ್ನೇ ತಗೊಳ್ಳಿ. ಕೆಲವು ಪಚ್ಚ ಬಾಳೆಹಣ್ಣು ಇದ್ದರೆ ಅದನ್ನು ತೊಗೋಬೋದು. ನನ್ನ ಹತ್ರ ಪುಟ್ಟ ಬಾಳೆಹಣ್ಣಿತ್ತು, ಸೊ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ, ಒಂದು ಬಟ್ಟಲು ಕೊಬ್ಬರಿ ತುರಿ, ಮಾವಿನಕಾಯಿನ ಅರ್ಧ ಬಟ್ಟಲಷ್ಟು ತುರಿದಿಟ್ಕೊಂಡಿದ್ದೀನಿ. ಬೆಲ್ಲ ಇದನ್ನು ಚಾಕುವಿನಲ್ಲಿ ಎರೆದು ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ, ಅರ್ಧ ಬಟ್ಟಲಿಗಿಂತ ಕಡಿಮೆನೇ ಇದೆ. ಒಂದು ಇಡಿಯಷ್ಟು ದ್ರಾಕ್ಷಿನ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಂತರ ಡ್ರೈ ಫ್ರೂಟ್ಸ್ಗಳು ಯಾವ್ಯಾವನ್ನ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. 12 ಬಾದಾಮಿ, ಒಂದು ಅರ್ಧ ಬಟ್ಲಿನಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿ, 5 ಒಣ ಖರ್ಜೂರ, ಬೀಜ ತೆಗೆದು ಈ ರೀತಿ ಕಟ್ ಮಾಡ್ಕೊಳ್ಳಿ. 2 ಚಮಚ ಗಸಗಸೆ ಹಾಗೆ ಬೆಚ್ಚಗೆ ಹಂಚ ಮೇಲಿಟ್ಟು ಹುರ್ಕೊಳ್ಳಿ, ಹುರಿದ್ಬಿಟ್ಟು ತೊಗೊಂಡಿದ್ದೀನಿ ನಾನು. 3 ಏಲಕ್ಕಿ, ಇದನ್ನು ಸಿಪ್ಪೆ ತೆಗೆದು ಆಮೇಲೆ ಹಾಕ್ಕೊಳ್ಳೋಣ. ಗೋಡಂಬಿ, ಕಲ್ಲು ಸಕ್ಕರೆ, ಇದು ನಿಂಬೆಹಣ್ಣಿನ ಗಾತ್ರದಷ್ಟು ಕಲ್ಲು ಸಕ್ಕರೆಯನ್ನು ತಗೊಂಡು ಪುಡಿ ಮಾಡಿಟ್ಕೊಳ್ಳಿ ಈ ರೀತಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಬೇವಿನ ಹೂವು ಬೇಕು, ಅದನ್ನು ಕೂಡ ತಗೊಂಡಿದ್ದೀನಿ. Ugadi ಗೆ ಬೇವು ತುಂಬ ವಿಶೇಷ. ಬೇವಿನ ಹೂವು ಸಿಗೋದು ತುಂಬ ಕಷ್ಟ. ನಾವು ತುಂಬ ಕಡೆ ಹುಡುಕಿ ಇಷ್ಟು ತಗೊಂಡು ಇಟ್ಕೊಂಡಿದ್ದೀವಿ. ಈ ಬೇವಿನ ಹೂವನ್ನು ಈ ರೀತಿ ನೀಟಾಗಿ ಒಂದೊಂದೇ ಬಿಡಿಸಿಟ್ಕೊಳ್ಳಿ. ನೀಟಾಗೆಲ್ಲ ನೋಡ್ಕೊಂಡು ಬಿಡಿಸಿಟ್ಕೊಳ್ಳಿ. ನೋಡಿ, ನಾನು ಕೂಡ ಎಲ್ಲ ಹೂವನ್ನು ಬಿಡಿಸಿಟ್ಕೊಂಡಿದ್ದೀನಿ.
ಮೊದಲೇ ಕಡಲೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋಂತಹ ಮಿಕ್ಸರ್ ಗ್ರೈಂಡರ್ಗೆ ಈಗ ನಾನು ತುರಿದಿರೋಂತಹ ಕೊಬ್ಬರಿನ ಹಾಕ್ತಿದ್ದೀನಿ. ಒಣ ಖರ್ಜೂರ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ, ಗಸಗಸೆ. ಆಗಲೇ ನಿಮಗೆ ತೋರಿಸಿರೋ ಹಾಗೆ 3 ಏಲಕ್ಕಿನ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ಇದಕ್ಕೆ ನೀರೇನು ಹಾಕೋದು ಬೇಡ, ಹಾಗೆ ಒಂದು ರೌಂಡ್ ದಪ್ಪಗೆ ಡ್ರೈಯಾಗಿ ರುಬ್ಕೊಳ್ಳಿ. ನೋಡಿ, ಈ ರೀತಿ ಒಂದಿಲ್ಲ ಎರಡು ರೌಂಡ್ ರುಬ್ಕೊಳ್ಳಿ ಸಾಕು. ಈಗ ಒಂದು ಪಾತ್ರೆಗೆ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ಳಿ. ನಂತರ ಕಡಲೆ ಪುಡಿನ ಹಾಕ್ಕೊಳ್ಳಿ. ಈ ಕಡಲೆ ಪುಡಿನ ನೀರಲ್ಲಿ ಕಲಸ್ಕೊಂಡು ಬೇಕಾದರೂ ಹಾಕ್ಕೋಬೋದು, ಅಥವಾ ಈ ಹುಣಸೆ ರಸದಲ್ಲೇ ನೀಟಾಗಿ ಗಂಟೆಲ್ಲ ಆಗದೆ ಇರೋ ರೀತಿ ಎಲ್ಲ ರಿಮೂವ್ ಆಗೋ ರೀತಿಲಿ ಕಲಸ್ಕೊಳ್ಳಿ. ನೋಡಿ, ಈ ರೀತಿ ಕಡಲೆ ಹಿಟ್ಟನ್ನು ನೀಟಾಗಿ ಕಲಸ್ಕೊಳ್ಳಿ. ಯಾಕಂದರೆ ಕೊನೆಗೆ ಕಲ್ಸೋಕೆ ಹೋದರೆ ಸರಿಯಾಗೋದಿಲ್ಲ, ಗಂಟಾಗ್ಬಿಡುತ್ತೆ. ಸೇಬನ್ನು ಹಾಕಿ, ಆ್ಯಪಲ್ನ ಹಾಕಿ, ಕಲ್ಲಂಗಡಿ ಹಣ್ಣು, ಕರ್ಬೂಜ, ಬಾಳೆಹಣ್ಣು, ದ್ರಾಕ್ಷಿ, ತುರಿದು ಇಟ್ಕೊಂಡಿರುವಂತಹ ಮಾವಿನಕಾಯಿ, ಬೆಲ್ಲ. ನಾವು ಇಲ್ಲಿ 15ರಿಂದ 16 ಜನಕ್ಕೆ ಮಾಡೋದ್ರಿಂದ ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ನೀವು ನೋಡಿ ಎಷ್ಟು ಜನಕ್ಕೆ ಮಾಡ್ತೀರಾ ಅಷ್ಟು ಜನಕ್ಕೆ ತಗೊಳ್ಳಿ. ನೀವು ಬೆಲ್ಲದ ಸಿಹಿಯನ್ನು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಹಣ್ಣಿನಲ್ಲಿ ಮೊದಲೇ ಸ್ವೀಟ್ ಇರೋದ್ರಿಂದ ಬೆಲ್ಲ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ರುಬ್ಬಿ ಇಟ್ಕೊಂಡಿರೋಂತಹ ಡ್ರೈ fruit ಪುಡಿನ ಹಾಕಿ. ಕೆಲವರು ಡ್ರೈ ಫ್ರೂಟ್ಸ್ನ ಹೆಂಗೆ ರುಬ್ಬಿಟ್ಕೊಂಡಿದ್ದೀವಿ ಅದೇ ಥರ ಹಣ್ಣನ್ನು ರುಬ್ಬಿ ಹಾಕ್ಕೊಳ್ತಾರೆ. ನಾನು ರುಬ್ಬೋದು ಬೇಡ ಅಂತ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ರುಬ್ಕೊಂಡು ಹಾಕ್ಕೋಬೋದು ಹಣ್ಣನ್ನು. ಉಪ್ಪು 1/4 ಟೇಬಲ್ ಸ್ಪೂನಷ್ಟು ಹಾಕಿ, ಸುಮ್ಮನೆ ಹಾಗೆ ಸ್ವಲ್ಪ 1 ಲೀಟರಷ್ಟು ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನಾವು ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀವಿ, ಫ್ರೂಟ್ಸು ಜಾಸ್ತಿ ಇದೆ, ನೀರನ್ನು ಸ್ವಲ್ಪ ಕಡಿಮೆನೇ ಇದೆ. ನೀವು ನೋಡಿ ನೀರನ್ನು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ.
ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಮೊದಲೇ ಹೇಳಿದಂಗೆ ವಿಶೇಷವಾದ ವಸ್ತುವಾದ ಬೇವಿನ ಹೂವನ್ನು ಹಾಕಿ ನಂತರ ನೀಟಾಗಿ ಮಿಕ್ಸ್ ಮಾಡಿ. ಈ ರೀತಿ ಉತ್ತರ ಕರ್ನಾಟಕದಲ್ಲಿ ಹಲವೆಡೆ ಹೊಸ ಮಡಿಕೆ ತಂದು ಬೇವನ್ನ ಮಾಡಿ ದೇವ್ರಿಗಿಟ್ಟು ಪೂಜೆ ಮಾಡಿ ನಂತರ ಸೇವಿಸ್ತಾರೆ. ಕೆಲವರು ಇದಕ್ಕೆ ಗೆಣಸನ್ನು ಕೂಡ ಬೇಯಿಸ್ಬಿಟ್ಟು ಹಾಕ್ತಾರೆ, ನಾನಿಲ್ಲಿ ಹಾಕಿಲ್ಲ. ಹಾಗೆ ಫ್ರೂಟ್ಸ್ನು ನಾನು ಮೊದಲೇ ಹೇಳಿದಂಗೆ ರುಬ್ಬಿಟ್ಟು ಹಾಕ್ತಾರೆ, ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಕೆಲವರು ರುಬ್ಬಿಟ್ಟು ಹಾಕ್ತಾರೆ, ಕೆಲವರು ಕಟ್ ಮಾಡಿ ಹಾಕ್ತಾರೆ. ಇದನ್ನು ಹಬ್ಬಕ್ಕಷ್ಟೇ ಅಲ್ಲ, ಬೇರೆ ದಿನಗಳಲ್ಲೂ ಮಾಡಿ ಕುಡೀರಿ. ಯಾಕಂದರೆ ಗಸಗಸೆ ಮತ್ತು ಕಲ್ಲು ಸಕ್ಕರೆನ ಎಲ್ಲ ಬಳಸಿರೋದ್ರಿಂದ ದೇಹಕ್ಕೆ ತುಂಬ ತಂಪು, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ನೋಡಿ, ನಾನು ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಈಗ ನೀವು ಉತ್ತರ ಕರ್ನಾಟಕದ ಬೇವನ್ನು ಹೇಗೆ ಮಾಡೋದು ಅಂತ ತಿಳಿದುಕೊಂಡ್ರಿ. ದಕ್ಷಿಣ ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೆ ಅಂತ ತಿಳಿಸ್ತೀನಿ. ನಮ್ಮಲ್ಲಿ ಮಾಡೋದು ಅವರಿಗಿಂತ ತುಂಬ ವಿಭಿನ್ನವಾಗಿರುತ್ತೆ, ಹಾಗೆ ಸಿಂಪಲ್ಲಾಗಿರುತ್ತೆ, ಅಷ್ಟೇ ಕಹಿನೂ ಕೂಡ ಇರುತ್ತೆ. ಇಲ್ಲಿ ನಾನು ಬೇವಿನ ಕಡ್ಡಿಯ ಎಲೆಗಳನ್ನು ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಮುರಿದಿಟ್ಕೊಂಡಿದ್ದೀನಿ. ಒಂದು ಏಲಕ್ಕಿ ತಗೊಂಡಿದ್ದೀನಿ. ಒಂದು ಕುಟ್ಟುವಂತಹ ಕಲ್ಲಿಗೆ ಬೇವಿನ ಎಲೆನ ಹಾಕಿ, ಬೆಲ್ಲ ಹಾಕಿ, ಹಾಗೆ ಒಂದು ಏಲಕ್ಕಿನ ಸಿಪ್ಪೆ ತೆಗೆದು ಬಿಡಿಸಿ ಹಾಕೊಳ್ಳಿ. ನೀಟಾಗಿ ಸಣ್ಣದಾಗಿ ಕುಟ್ಟಿ ನೋಡಿ, ಈ ರೀತಿ ಕುಟ್ಟಿ. ಈ ರೀತಿ ಸಣ್ಣದಾಗಿ ಕುಟ್ಟಾದಮೇಲೆ ಒಂದು ಬಟ್ಲಲ್ಲಿಗೆ ತೆಗೆದು ಹಾಕೊಳ್ಳಿ. ನಂತರ ದೇವರಿಗೆ ಇಟ್ಟು ಪೂಜೆ ಮಾಡಿ ನಂತರ ಸೇವಿಸೋದು ನಾವು. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ, ಹಾಗೂ ಬೇರೆ ದಿನಗಳಲ್ಲೂ ಕೂಡ ಬೇವಿನ ಜ್ಯೂಸನ್ನ ಮಾಡಿ ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಮನೆಯಲ್ಲಿ Ugadi ಗೆ ಯಾವ ರೀತಿ ಬೇವು ಬೆಲ್ಲನ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಹೊಸ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.